ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಬ್ಯುಸಿ ಇದ್ದೆ, ಮಾಮೂಲಿ ಕೆಲಸ, ಮನೆ, ಆಮೇಲೆ ಎಕ್ಸ್ಟ್ರಾ ಕೆಲಸ ಸ್ವಲ್ಪ ಇತ್ತು, ಬ್ಯುಸಿ ಇದ್ದೆ. ಸೊ ವ್ಲಾಗ್ನ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ವೀಡಿಯೋ ರೆಕಾರ್ಡ್ ಮಾಡಿದೆ, ಬಟ್ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಸ್ಟೋರೇಜ್ ಫುಲ್ಲಾಗಿ ಫುಲ್ಲಾಗಿ ಆ ವೀಡಿಯೋನು ರೆಕಾರ್ಡ್ ಮಾಡೋದಕ್ಕೂ ಆಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಈ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ಈಗ ಆಲ್ಮೋಸ್ಟ್ ಹಳೇ ಹಳೇದು ವೀಡಿಯೋಸ್ಗಳನ್ನೆಲ್ಲ ಡಿಲೀಟ್ ಮಾಡಿ ಇವಾಗ ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. So once again welcome back to my YouTube channel. So ಇವಾಗ ಸಂಜೆ ಡ್ಯೂಟಿನ ಮುಗಿಸ್ಕೊಂಡು ನಾನು ಡೈರೆಕ್ಟಾಗಿ ಪಾರ್ಲರಿಗೆ ಬಂದಿದ್ದೀನಿ. ಯಾಕಂದರೆ ಇವಾಗ ರೀಸೆಂಟಾಗಿ ಒನ್ ವೀಕಲ್ಲಿ ನಮ್ಮ ಅತ್ತೆ ಮಗಂದು ಮದುವೆ ಇದೆ. ಸೊ ಅದಕ್ಕೋಸ್ಕರ ಇವಾಗ ನಾನು ನೆಕ್ಸ್ಟ್ ಇಲ್ಲೆಲ್ಲ ಇಲ್ಲಿ ಟೌನಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಅವ್ರ ಮನೆಗೆ ಹೋಗಬೇಕು. ಅದಕ್ಕೋಸ್ಕರ ಅವ್ರು ನನ್ನ ಪಿಕಪ್ ಮಾಡೋಕ್ಕೆ ಅಂತ ಬರ್ತಾ ಇದ್ದೀನಿ ಅಂತಂದರು. ಸೊ ಅದಕ್ಕೆ ಅವ್ರು ಬರೋಷ್ಟರಲ್ಲಾದರೂ ನನ್ನ ಕೆಲಸ ಮುಗಿಸ್ಕೊಳ್ಳೋಣ, ಆಮೇಲೆ ಬ್ಯುಸಿ ಆದರೆ ಮದುವೆಲಿ ಮದುವೆ ಫಂಕ್ಷನಲ್ಲಿ ಬ್ಯುಸಿ ಆದರೆ ಮಾಡಿಸ್ಕೊಳ್ಳೋದಕ್ಕಾಗಲ್ಲ ಇದನ್ನೆಲ್ಲ ಅಂದ್ಬಿಟ್ಟು ಇವಾಗಲೇ ಮಾಡಿಸ್ಕೊತಾ ಇದ್ದೀನಿ. ಜಸ್ಟ್ ಒನ್ ವೀಕ್ ಏನಿಲ್ಲ, ಟೂ ಡೇಸ್ ಅಷ್ಟೇ ಇರೋದು. ಆ ಗ್ಯಾಪಲ್ಲೇ ಮಾಡಿಸ್ಕೊತಾ ಇದ್ದೀನಿ. ಸೊ ನನ್ನ ಲೈಫಲ್ಲೇ ನನಗೆ ರಿಸ್ಕ್ ಕೆಲಸ ಅಂದರೆ ಐಬ್ರೋ ಮಾಡಿಸ್ಕೊಳ್ಳೋದು. ಬಟ್ ಮಾಡಿಸ್ಕೊಂಡಿರೋ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಐಬ್ರೋ ಮಾಡಿಸ್ಕೊಂಡೆ. ಹಂಗೆ ಸ್ವಲ್ಪ ಹೇರ್ ಕಟ್ ಮಾಡಿಸ್ಕೊಳ್ಳೋದಿತ್ತು, ಹೇರ್ ಕಟ್ ಮಾಡಿಸ್ಕೊಂಡೆ. ಅಂದರೆ ಆರು ತಿಂಗ್ಳಿಗೊಂದ್ಸಲ ನಾನು ಹೇರ್ ಕಟ್ ಮಾಡಿಸ್ತಾ ಇರ್ತೀನಿ. ಬಟ್ ನಂಗೆ ಲೆಂತಿ ಹೇರ್ ಇಷ್ಟ ಆಗುತ್ತೆ, ಬಟ್ ಅದಕ್ಕಿಂತ ಜಾಸ್ತಿ ಶಾರ್ಟ್ ಹೇರ್ ಇನ್ನೂ ಇಷ್ಟ ಆಗುತ್ತೆ ನನಗೆ, ಅದಕ್ಕೋಸ್ಕರ. ಬಟ್ ನಾನು ಆ ಜಡೆನ ಎಣ್ದಿಲ್ಲ ಜಾಸ್ತಿ. ಫಸ್ಟು ಕಾಲೇಜ್ಗೆ ಹೋಗ್ಬೇಕಾದ್ರೆ ಮನೆ ಹತ್ರ ಇದ್ದಾಗೆಲ್ಲ ಜಡೆ ಎಣ್ಕೊಳ್ಳುವೆ. ಬಟ್ ನಾನು ಕೆಲ್ಸಕ್ಕೆ ಹೋದ್ಮೇಲೆ ಜಾಸ್ತಿ ಜಡೆ ಎಣ್ಕೊಳ್ಳಲ್ಲ, ಅಷ್ಟು ಪೇಷನ್ಸ್ ಇರೋದೇ ಇಲ್ಲ. ಎದ್ದು ರೆಡಿಯಾಗಿ ಒಂದು ಕ್ಲಿಪ್ ಹಾಕೊಂಡು ಹೋಗ್ತೀನಿ, ಅದೇ ಅಭ್ಯಾಸ ಆಗಿಬಿಡುತ್ತೆ. ಸೊ ಅದರಿಂದ ನಂಗೆ ಹೇರ್ ಫಾಲ್ ಜಾಸ್ತಿನೂ ಆಗ್ತಾಯಿರುತ್ತೆ. ಆಲ್ಮೋಸ್ಟ್ ಸ್ವಲ್ಪ ಜಡೆ ಎಣೀರಿ, ಜಾಸ್ತಿ ಲೂಸ್ ಬಿಡೋದಕ್ಕೆ ಹೋಗಬೇಡಿ, ಡಸ್ಟಿಂದ ಇನ್ನು ನಿಮ್ಮ ಕೂದಲು ಇನ್ನೂ ಹಾಳಾಗೋಗುತ್ತೆ. ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಇರೋದು. ಸೊ ನಾವು ಗೊತ್ತಲ್ಲ ಮೊದಲೇ ಮೆಹಂದಿ ಆರ್ಟಿಸ್ಟು. ಸೊ ಮೆಹಂದಿನೆಲ್ಲ ತೊಗೊಂಡು ಹಾಗೆ ನಮ್ಮ ಅಕ್ಕನ ಪಾಪ ಅವಳು ಪಾರ್ಲರ್ಗೆ ಬರಬೇಕು, ಪಾರ್ಲರಲ್ಲಿ ಐಬ್ರೋ ಮಾಡಿಸ್ಬೇಕು ಅಂತಿದ್ದ, ಅಕ್ಕನ ಐಬ್ರೋ ಎಲ್ಲ ಮಾಡಿಸ್ಕೊಂಡಾಯ್ತು. ಅಲ್ಲಿಂದ ಬಂದು ಮೆಹಂದಿ ಎಲ್ಲ ತೊಗೊಂಡು ಸ್ವಲ್ಪ ಸಣ್ಣ ಸಣ್ಣ ಥಿಂಗ್ಸ್ಗಳೆಲ್ಲ ತೊಗೋಬೇಕಿತ್ತು, ಅದನ್ನ ತೊಗೊಂಡು ಅಕ್ಕ ಸ್ಲಿಪ್ಪರ್ ತೊಗೋಬೇಕು ಅಂತಂದು. ಆ್ಯಕ್ಚುಲಿ ನನಗೂ ಸ್ಲಿಪ್ಪರ್ ತೊಗೋತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಬಟ್ ಹಂಗಾದ್ರೂ ತೊಗೊಂಡೆ. ಬಟ್ ಇಷ್ಟ ಆಯಿತು, ನೋಡಿದ ತಕ್ಷಣ ಇಷ್ಟ ಆಯಿತು, ವೇರ್ ಮಾಡಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಸ್ಯಾರಿಗೆ ಅಂತ ತೊಗೊಂಡೆ, ಬಟ್ ನಾನು ಹಾಕೊಂಡಿರೋ ಈ ಡ್ರೆಸ್ಸಿಗೆ ಸಖತ್ತಾಗಿ ಕಾಣಿಸ್ತಾ ಇತ್ತು ಅದು. ಅದಕ್ಕೋಸ್ಕರ ನಾನು ನಾನು ಒಂದು ಜೊತೆ ಸ್ಲಿಪ್ಪರ್ ತೊಗೊಂಡೆ. ನಂಗೆ ಐಡಿಯಾನು ಇರಲಿಲ್ಲ ಸ್ಲಿಪ್ಪರ್ ತೊಗೋಬೇಕು ಅಂತ, ಬಟ್ ಇಷ್ಟ ಆಯ್ತಲ್ಲ ಅಂದ್ಬಿಟ್ಟು ತೊಗೊಂಡೆ ಅಷ್ಟೇ. ನಮ್ಮ ಇಷ್ಟಗಳಿಗೆ ನಾವು ಫಸ್ಟು ಬೆಲೆ ಕೊಡಬೇಕು, ಆಮೇಲೆ ಬೇರೆಯವ್ರ ಇಷ್ಟಕ್ಕೆ ಬೆಲೆ ಕೊಡಬೇಕು. ಸೊ ಹಂಗೂ ಹಿಂಗೂ ಅಕ್ಕನೂ ಸ್ವಲ್ಪ ಸ ಥಿಂಗ್ಸ್ಗಳು ತೊಗೋಬೇಕು ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಎರಡು ಅಂಗಡಿ ಹುಡುಕ್ತು. ಬಟ್ ಅದು ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೇ ಪಾರ್ಲರ್ ಅವ್ರು ಮೇಕಪ್ ಮಾಡಿಸ್ಕೊತಾರಲ್ಲ ಅಲ್ಲೇ ಕೇಳೋಣ ಅಂದ್ಬಿಟ್ಟು ಸುಮ್ಮನೆ ಆದೋ. ಆಮೇಲೆ ಮಾಮೂಲಿ ಸ್ಲಿಪ್ಪರ್ ಅಂಗಡಿಗೆ ಬಂದು ಅಕ್ಕ ಸ್ವಲ್ಪ ಸ್ಟೈಲಿಶ್ ಆಗಿ ಡಿಸೈನರ್ ಸ್ಲಿಪ್ಪರ್ಸ್ಗಳೆಲ್ಲ ನೋಡ್ತಾಯಿತ್ತು. ಬಟ್ ನನಗೆ ಅದು ಆ ಥರ ಎಲ್ಲ ಇಷ್ಟ ಆಗಲ್ಲ, ಜಾಸ್ತಿ ಒಳ್ಳೆ ಜಾತ್ರೆ ಥರದ್ದೆಲ್ಲ ಇಷ್ಟ ಆಗಲ್ಲ, ನನಗೆ ಸಿಂಪಲ್ಲಾಗಿರ್ಬೇಕು ಅಷ್ಟೇ. ಬಟ್ ನಾನು ಹೀಲ್ಸ್ ಹಾಕಿದ್ದೀನಿ, ಬಟ್ ಈ ಥರ ಎಲ್ಲ ಜಾತ್ರೆ ಜಾತ್ರೆ ಥರ ಎಲ್ಲ ಹಾಕೋದು ನನಗೆ ಇಷ್ಟ ಆಗಲ್ಲ. ಬಟ್ ನನಗೆ ಸಿಂಗಲ್ ಪೆನ್ಸಿಲ್ ಸ್ಟಿಕ್ ಹೀಲ್ಸ್ ಬರುತ್ತಲ್ಲ, ಬಟ್ ಅದು ನಂಗೆ ತುಂಬ ಇಷ್ಟ. ಬಟ್ ನಮ್ಮ ಹಳ್ಳಿ ಕಡೆ ಅದನ್ನ ಹಾಕ್ಕೊಂಡ್ರೆ ಜನಗಳು ಅದು ನೋಡಿರೋ ರೀತಿಯೇ ಒಂಥರ, ಹೇಳೋ ರೀತಿಯೇ ಒಂಥರ. ಸೊ ಅದಕ್ಕೋಸ್ಕರ ಹಳ್ಳಿ ಕಡೆ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗಲ್ಲ ಅದನ್ನ. ಬೆಂಗಳೂರು ಕಡೆ ಹೋದಾಗೆಲ್ಲ ಆಲ್ಮೋಸ್ಟ್ ಅದನ್ನ ನಾನು ಯೂಸ್ ಮಾಡೇ ಮಾಡ್ತೀನಿ. ಅಕ್ಕ ಅಂದು ಟ್ರೈ ಮಾಡ್ತು, ಯಾಕೋ ಇಷ್ಟ ಆಗಲಿಲ್ಲ. ಅಲ್ಲೇ ಪಕ್ಕದ ಅಂಗಡಿ ಅವ್ರದ್ದೇ ಒಂದು ಅಂಗಡಿ ಇತ್ತು. ಸೊ ಮತ್ತು ನಾವು ಅಲ್ಲಿಂದ ಆ ಅಂಗ್ಡಿಗೆ ಶಿಫ್ಟ್ ಆದೋ. ಆ ಅಂಗಡಿಲೇ ನಂಗೆ ಆ ಸ್ಲಿಪ್ಪರ್ ಇಷ್ಟ ಆಗಿದ್ದು. ನಾನು ಹಾಕೊಂಡಿರೋ ಡ್ರೆಸ್ಗೆ ಹಂಗೆ ವೇರ್ ಮಾಡ್ಕೊಂಡು ಹೊಂಟೋಗೋಣ ಅಂತ ಅನ್ನಿಸ್ತಾ ಇತ್ತು ನನಗೆ. ಅಷ್ಟು ಚೆನ್ನಾಗಿತ್ತು ಆ ಸ್ಲಿಪ್ಪರು. ಬಟ್ ಯಾರಿಗೆ ಇಷ್ಟ ಆಯಿತೋ ಇಲ್ವೋ ಗೊತ್ತಿಲ್ಲ ಆ ಸ್ಲಿಪ್ಪರ್, ನನಗೆ ಮಾತ್ರ ತುಂಬ ಅಂದರೆ ತುಂಬ ಇಷ್ಟ ಆಗೋಯಿತು. ಇಷ್ಟ ಆಯ್ತಲ್ಲ ಅಂತ ತೊಗೊಂಡೆ. ಅಕ್ಕನೂ ತೊಗೋತು, ಅಣ್ಣ ಪೇ ಮಾಡ್ತು, ನಾನು ಕ್ಯಾಶ್ ಕೊಟ್ಟೆ ಅಣ್ಣಂಗೆ. ಅಣ್ಣ ಕ್ಯಾಶ್ ಬೇಕಿತ್ತಂತೆ, ಸೊ ಅಣ್ಣ ಪೇ ಮಾಡ್ತು, ನಾನು ಕ್ಯಾಶ್ ಕೊಟ್ಟೆ. ಸೊ ಅದನ್ನೆಲ್ಲ ತೊಗೊಂಡು ಪಾನಿಪುರಿ ಎಲ್ಲ ತಿಂದು. ಆ್ಯಕ್ಚುಲಿ ನಾನು ನನ್ನ ರೆಗ್ಯುಲರಾಗಿ ತಿನ್ನೋ ಪಾನಿಪುರಿ ಅಷ್ಟು ಟೇಸ್ಟ್ ಇರಲಿಲ್ಲ ಇದು, ನಂಗೆ ಇಷ್ಟನೇ ಆಗಲಿಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಪಾನಿಪುರಿ ನಂಗೆ ತಿಂತೀವಿ ಅನ್ನೋ ಐಡಿಯಾನೇ ಇರಲಿಲ್ಲ. ಬರೋ ರೂಟಲ್ಲಿ ಇತ್ತಲ್ಲ ಅಂದ್ಬಿಟ್ಟು ತಿಂದಿದ್ದಷ್ಟೇ. ಬಟ್ ನಂಗೆ ಅಷ್ಟು ಐಡಿಯಾ ಇಲ್ಲ, ಐಡಿಯಾ ಇಲ್ಲ, ಇಂಟ್ರೆಸ್ಟ್ ಇಲ್ಲ ನಂಗೆ ಪಾನಿಪುರಿ ತಿನ್ನೋದಕ್ಕೆ. ಯಾಕಂದರೆ ತುಂಬ ಅಂದರೆ ತುಂಬ ಲೇಟಾಗಿ ಹೋಗಿತ್ತು. ಎಂತಕ್ಕೆ ನಾವೇ ಅರಿಶಿನ ಶಾಸ್ತ್ರ ಮಾಡ್ತಿರೋ ಕಾರಣ ಅಲ್ಲಿ ಅಡುಗೆಗೆ ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೆ ಯಾರೂ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅಮ್ಮ ಬಾ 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 ಅಂತ ಸುಮಾರು ಸಲ ಫೋನ್ ಮಾಡಿತ್ತು. ಬಟ್ ಹಂಗಾದ್ರೂ ಇವ್ರದ್ದು ಇಲ್ಲಿ ಸ್ವಲ್ಪ ಲೇಟ್ ಆಯಿತು. ನಂದು ಬರೀ ಐಬ್ರೋ ಹೇರ್ ಕಟ್ ಅಷ್ಟೇ ಇದ್ದಿದ್ದು ನಂದು. ಇವೆಲ್ಲ ತೊಗೋಬೇಕು ಅಂತ ಏನು ಅಷ್ಟು ಐಡಿಯಾಗಳಿರಲಿಲ್ಲ. ಆಲ್ಮೋಸ್ಟ್ ನನ್ನ ಹತ್ರ ಎಲ್ಲ ಇತ್ತು. ಅದನ್ನೆಲ್ಲ ಮುಂಚೆ ನಾನು ಮಾಡಿ ತೆಗ್ದು ಇಟ್ಕೊಂಡಿರ್ತೀನಿ. ಅದನ್ನ ಯಾವುದು ವೀಡಿಯೋ ಮಾಡಿಲ್ಲ ಇಲ್ಲಿ, ಅದೇನಷ್ಟು <laughs> ವ್ಲಾಗ್ ಮಾಡೋ ಅಷ್ಟು ಐಡಿಯಾ ಇರಲಿಲ್ಲ. ಅದಕ್ಕೋಸ್ಕರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಸ್ಲಿಪ್ಪರ್ ನಂದು, ನನಗೆ ಒಂಥರ ಖುಷಿ ಆಗ್ತಿದೆ ನಾನು ಸ್ಲಿಪ್ಪರ್ ಹಾಕ್ಕೊಂಡಿರೋದಕ್ಕೆ. ಸೊ ಅಲ್ಲಿಂದ ಪಾನಿಪುರಿ ತಿನ್ಕೊಂಡು ನೆಕ್ಸ್ಟ್ ನಾವು ನಮ್ಮ ಮನೆ ಕಡೆ ಹೊರಟು. ಮನೇಲಿ ಇವಾಗ ಪ್ರಿಪ್ರೇಷನ್ ಎಲ್ಲ ರೆಡಿ ಆಗ್ತಾ ಇದೆ. ಅರಿಶಿನ ಶಾಸ್ತ್ರ ಅಂತಂದರೆ ನಮ್ಮ ಹಳ್ಳಿ ಕಡೆ ಅಟ್ಟಿಕೋ ಶಾಸ್ತ್ರ ಅಂತ ಹೇಳ್ತೀವಿ. ಸೊ ಇದು ಅವಾಗಿನಿಂದ ಮಾಡ್ಕೊಬಂದಿರೋದು. ಹುಡುಗಂಗೆ ಸಂಬಂಧಪಟ್ಟಿರೋ ಸಂಬಂಧಿಕರುಗಳೆಲ್ಲ ಬಂದು ಅರಿಶಿನ ಶಾಸ್ತ್ರ ಮಾಡ್ತಾರೆ. ಅರಿಶಿನ ಶಾಸ್ತ್ರ ಎಲ್ಲ ಮಾಡಿ ಹುಡುಗಂಗೆ ಅವ್ರು ಇಷ್ಟ ಆಗಿರೋ ಊಟನ ಮಾ ಬಡಿಸ್ತೀವಿ ನಾವು, ಮಾಡಿ ಬಡಿಸ್ತೀವಿ. <laughs> ಬ್ಯಾಚುಲರ್ ಲೈಫ್ ಎಂಜಾಯ್ ಮಾಡೋದು ಈ ಥರ. ಮದುವೆಗಿಂತ ಮುಂಚೆ ಅವ್ನು ಇಷ್ಟಪಟ್ಟಿದ್ದನ್ನೆಲ್ಲ ಸಂಬಂಧಿಕರು ಮಾಡಿಕೊಡೋದು ಅಷ್ಟೇ, ಬೇರೆ ಏನೂ ಇಲ್ಲ. ಇದು ನಮ್ಮ ನಾವು ತಿಳ್ಕೊಂಡಿರೋದು. ಬಟ್ ಒಂಥರ ಖುಷಿ ಇದೆ ಈ ಥರದ್ದೆಲ್ಲ ಮಾಡ್ತಾಯಿದ್ದಾರೆ. ಇವಾಗ್ಲೂ ಈ ಕಾಲದಲ್ಲಿ ಇದನ್ನೆಲ್ಲ ಸಂಪ್ರದಾಯಗಳನ್ನ ಮಾಡ್ಕೊಂಡು ಹೋಗ್ತಾರೆ ಅನ್ನೋದೊಂಥರ ಖುಷಿ ಇದೆ. ಬಟ್ ಇನ್ನು ಮುಂದೆ ನಮ್ಮ ಫ್ಯೂಚರಲ್ಲಿ ಈ ಥರ ಎಲ್ಲ ಆಗ ಆಗುತ್ತೆ ಇರುತ್ತೆ ಅನ್ನೋದು ಡೌಟು. ಎಂತಕ್ಕೆ ಅಂದರೆ ಇವಾಗೆಲ್ಲ ಮದುವೆಗಳಲ್ಲಿ ಯಾರೂ ಅಷ್ಟಾಗಿ ಇಷ್ಟು ಪೇಷನ್ಸ್ ತೊಗೊಂಡು ಮದುವೆ ಒಂದು ವಾರ ಇದ್ದಂಗೆ ಅರ್ಶಿನ ಶಾಸ್ತ್ರಗಳನ್ನ ಮಾಡಿಕೊಂಡು ಯಾರು ಇಷ್ಟೊಂದು ಪೇಷನ್ಸಾಗಿ ಇರೋಲ್ಲ ಅಂತ ಅನ್ಕೋತೀನಿ ನಾನು. ಸಿಂಪಲಾಗಿ ಇವಾಗೆಲ್ಲ ಮನೇಲಿ ಡೈರೆಕ್ಟಾಗಿ today haldi, next day mehndi, next day song, next day reception, next day ಮದುವೆ, ಆ ಥರ ಇರುತ್ತೆ. ಮೇ ಬಿ ಆ ಥರ ಇರ್ಬೋದು, ಹೇಳೋದಕ್ಕಾಗಲ್ಲ. ಬಟ್ ಈ ಥರ ಮದುವೆಗಿಂತ ಮುಂಚೆ ಒಂದು ವಾರದಲ್ಲಿ ಈ ಥರ ಆಗೋದು ಡೌಟು ಅಂತ ನನಗೆ ಅನ್ ಅನಿಸುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆಲ್ಲ ಹೋಗಿ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಆಗ್ತು. ಅಲ್ಲಿಂದ ಅಲ್ಲಿ ನಮ್ಮ ಕಡೆ ಹಳ್ಳಿ ಕಡೆ ಪದ ಹಾಡೋದು ಜಾಸ್ತಿ. ಪದ ಅಂದರೆ ಅವ್ರದ್ದು ಒಂದು ಲ್ಯಾಂಗ್ವೇಜ್ಗಳಿರುತ್ತಲ್ಲ, ಸೊ ಅದರಲ್ಲಿ ಹಾಡು ಹೇಳ್ತಾರೆ.
ಸೊ ಹಾಡೆಲ್ಲ ಹಾಡ್ತಾ ಇರ್ತಾರೆ. ಆಮೇಲೆ ಅಡುಗೆ ಕಡೆ ಅಡುಗೆನೂ ಪ್ರಿಪ್ರೇಷನ್ ಮಾಡ್ತಿದ್ದಾರೆ. ನಾನು ನನ್ನ ಕೈಲಾದಷ್ಟು ಸಣ್ಣ ಅಳಿಲು ಸೇವೆನ ಮಾಡಿದ್ದೀನಿ. ಸೊ ಇದನ್ನು ಯಾವ ಥರ ಮಾಡ್ತಾರೆ ಅಂತ ನಾನು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಒಬ್ಬರು, ಅಂದರೆ ಇದನ್ನು ಐದು ಜನ ಮಾಡೋದು ಅರಿಶಿನ ಶಾಸ್ತ್ರ ಗಂಡಿಗೆ. ಸೊ ಅದಕ್ಕೋಸ್ಕರ ಒಬ್ಬರು ಮಾಡೋದನ್ನ ನಾನು ಕಂಟಿನ್ಯೂ ಆಗಿ ಕರೆಕ್ಟಾಗಿ ಹಾಕಿರ್ತೀನಿ. ಯಾರ್ಯಾರು ಹಳ್ಳಿ ಕಡೆ ಇದನ್ನ ನೋಡಿರ್ತೀರ, ಯಾರ್ಯಾರ ಮನೆ ಇದನ್ನು ಮಾಡಿರ್ತೀರ, ಅದನ್ನ ಕಮೆಂಟ್ ಮಾಡಿ ಮಾಡಿದ್ದೀವಿ ಅಂತ. ಸೊ ಇದು ಅಂದರೆ ಸ್ವಲ್ಪ ಇದನ್ನೆಲ್ಲ ನೋಡದೇ ಇರೋರಿಗೆ, ಅಂದರೆ ಟ್ವೆಂಟಿ ಪರ್ಸೆಂಟ್ ನೋಡಿರಲ್ಲ, ಬಟ್ ಅವ್ರಿಗಿದು ಈಸಿ ಆಗಿ ಈಸಿ ಅಲ್ಲ, ಒಂಥರ ಅನುಭವ ಆಗುತ್ತೆ, ಒಂಥರ ಫೀಲ್ ಆಗುತ್ತೆ ಅವ್ರಿಗೂ, ಈ ಥರ ಮಾಡ್ತಾರಾ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ಟಾರ್ಟಿಂಗ್ ಒಬ್ಬರು ಮಾಡಿರೋದು ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಏನು ಅಂತ ಹೆಂಗಿರುತ್ತೆ ಅಂತ ಹಾಕ್ತೀನಿ ನೋಡಿ.
ಆಕಾಶಕ್ಕೆ ಚಪ್ಪರಾಕಿ ಈ ಭೂಮಿಯ ಮಂಟಪ ಮಾಡಿ ತಾರೆಗಳ ತೋರಣದ ಜೀವಗಳ ಜೋಡಿಸುವ ಕಲ್ಯಾಣ. ಆಹಾ ಎಂತ ಸಂಭ್ರಮ, ಮನೆ ತುಂಬಾ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ. ಆಹಾ ಎಂತ ಸಂಗಮ.
ಸೊ ಇವಾಗ ಏನು ನೋಡಿದ್ರ, ಇದೇ ಥರ ಐದು ಜನ ಮುತ್ತೈದೆಯರು ಮದುವೆ ಗಂಡಿಗೆ ಶಾಸ್ತ್ರನ ಮಾಡ್ತಾರೆ, ಅರಿಶಿನ ಶಾಸ್ತ್ರನ. ಸೊ ಇವಾಗ ನೆಕ್ಸ್ಟು ಗಂಡು ಸ್ನಾನ ಮುಗಿಸ್ಕೊಂಡು ಬಂದಿದ್ದೆ. ಮುಗಿಸ್ಕೊಂಡು ಬಂದಮೇಲೆ ಇವಾಗೇನು ಮತ್ತೆ ಅರಿಶಿನ ಹಚ್ಚೋದಕ್ಕೆ ಹೋಗಲ್ಲ, ಜಸ್ಟ್ ಅಕ್ಕಿಲಿ ಬ್ಲೆಸ್ ಮಾಡ್ತಾರೆ ಅವ್ರು, ಮದುವೆ ಗಂಡಿಗೆ ಬ್ಲೆಸ್ ಮಾಡ್ತಾರೆ. ಸೊ ಅದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ.
ಬರೀ ಎಣ್ಣಾಳಿ ಕಡೆ ಒಂದ್ ಗಂಡಾಳ
ಓಯ್ ನಾನು
ಆರ್ ಜನ ಬೇಡ, ಹೆಣ್ಣು ಒಂದ್ ಹೆಣ್ಣಾಳ್ ತಗೊಬಿಟ್ರು ಗಂಡ ಪೂಜೆ ಮಾಡಕ್ಕೆ ಒಂದ್ ಗಂಡ ಪೂಜೆ ಮಾಡಕ್ಕೆ.
ಆರು ಜನ ಆಗತ್ತೆ.
ಚೋ ಚಡ್ಡಿ ಹಾಕೊಳೋದಲ್ಲ ಅಣ್ಣ.
ಬಾಯ್ ತೆಗಿತಾ ಬಂದ್ಬಿಟ್ಟು ಅಕ್ಕಿ.
<laughs>
ಇದಿತ್ತ ಬಜೆ ನೀನು.
ಫೈನಲಿ ಶಾಸ್ತ್ರ ಎಲ್ಲ ಮುಗೀತು. ಇವಾಗ ನೆಕ್ಸ್ಟು ಊಟ ಮಾಡಬೇಕು. ಊಟಕ್ಕಿಂತ ಮುಂಚೆ ಗಂಡಿಗೆ ದೃಷ್ಟಿ ತೆಗಿತಾರೆ, ಅಂದರೆ ಆರತಿ ಬೆಳಗ್ಗೆ ದೃಷ್ಟಿ ತೆಗಿತಾರೆ. ದೃಷ್ಟಿ ಎಲ್ಲ ತೆಗ್ದಾದ್ಮೇಲೆ ಊಟ ಮಾಡಬೇಕು. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇತ್ತು. ಮಧ್ಯಾಹ್ನ ಸರಿಯಾಗಿ ತಿಂದಿರಲಿಲ್ಲ. ಮನೆಗೆ ಹೋದರೆ ಏಳು ಗಂಟೆಗೆಲ್ಲ ಊಟ ಮಾಡಿರುವೆ. ಇಲ್ಲಿ ಎಂಟು ಗಂಟೆ ಎಂಟೂವರೆ ಆದರೂ ಊಟ ಮಾಡಿರಲಿಲ್ಲ. ಯಾಕಂದರೆ ಫಸ್ಟು ಬಂದಿರೋ ಜನಗಳಿಗೆಲ್ಲ ಊಟ ಕೊಟ್ಟು ಆಮೇಲೆ ಲಾಸ್ಟಲ್ಲಿ ನಾವು ಮಾಡಿ ಮಾಡಿದ್ದು. ಸೊ ಗಂಡಿಗೆ ಆರತಿ ಎಲ್ಲ ಮಾಡಿ ಆದಮೇಲೆ ಊಟ ಎಲ್ಲ ಆದಮೇಲೆ ಸೊ ಇದು ಫೈನಲ್ ಸ್ಟೇಜು. ಗಂಡು ಎಲ್ಲರ ಕಾಲಿಗೂ ಬಿದ್ದು ಆಶೀರ್ವಾದ ತಗೋತಾ ಇದ್ದಾರೆ. ಸೊ ಇದಿಷ್ಟು ಹಳ್ಳಿ ಕಡೆ ಮಾಡೋ ಶಾಸ್ತ್ರ, ಅರಿಶಿನ ಶಾಸ್ತ್ರ. ಬ್ರಾಕೆಟಲ್ಲಿ ನೀವೇ ಹಾಕ್ಬಿಡಿ ಅಟ್ಟಿಕೋ ಶಾಸ್ತ್ರ ಅಂತ. ಸೊ ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ಊಟ ಎಲ್ಲ ಆಯಿತು. ನೆಕ್ಸ್ಟ್ ಈ ವಿಡಿಯೋ ನಾನು ಕಂಟಿನ್ಯೂ ಮಾಡಲ್ಲ, ನಮ್ಮ ಬಾಸ್ ಕಂಟಿನ್ಯೂ ಮಾಡ್ತಾರೆ, ನೀವೇ ನೋಡಿ.
ಪಾತ್ರೆ ತೊಳೆಯೋದು ಇವರು ಇಬ್ಬರು ಸರಿಯಾಗಿ ತೊಳಿತಾರ ಇಲ್ವಾ ಅಂತ ನೋಡಿ ಪ್ಲೀಸ್.
ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ, ಲೈಕ್ ಮಾತ್ರ ಮಾಡಬೇಡಿ, ಪಾತ್ರೆ ಸರಿಯಾಗಿ ತೊಳೆದಿರಲ್ಲ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಾಕು.
ಅತ್ತೆ ಈ ಕಡೆಗೆ ನೋಡಿ ಇಲ್ಲಿ,
ಏನಪ್ಪಾ
ನೀನು ಯೂಟ್ಯೂಬಲ್ಲಿ ಬರ್ತಾ ಇದ್ದಿ. ಇವರು ಆಂಟಿ ಅವ್ರ ಇವರೇ ಕಾರ್ಯ ಮಾಡಿದ್ದು.
ಯಾವ ಕಾರ್ಯ?
ಅಷ್ಟು ನೀರು ಊದಿದ್ದರು.
ಗಂಟ್ ತೋರ್ಸ್ಬೇಕು.
ಗಂಡು ಅಲ್ಲಿದ್ದ ನೋಡಿ ಅವರೇ ಅಲ್ಲಿ ಅಲ್ಲಿ ಪರಕೆ ತಗೊಂಡು ಹಿಡ್ಕೊಂಡು ನಿಂತಾಳೆ. ಇವ್ರು ಸೋಪೆ ಆಗ್ತಾ ಇಲ್ಲ, ಹಂಗೆ ಉಸ್ತಾರೆ. ಏ ಪಿಂಕಿ, ವಿಡಿಯೋ ಮಾಡ್ತಾ ಇರೋದು, ಸೋಪ್ ಹಾಕು ಕಾಣ್ಲಿ.
ಕಾಣಿಸ್ತಲ್ಲ ಕತ್ಲೆಲ್ವಾ?
ಓ ಕತ್ಲೆ ಅಂತೆ. ಇಲ್ಲೊಂದು ಲೈಟ್ ಹಾಕ್ಸಕ್ಕೆ ಇವರು ರಕ್ಷಿತರ ಏರ್ಪೋರ್ಟ್ ಇವಾಗ. ಹಾ ಹಾಕ್ಸ್ಕೊಳ್ಳಪ್ಪ, ಸರಿಯಾಗಿ ತೊಳಿ, ವಿಡಿಯೋ ಬರ್ತಾ ಶಾಸ್ತ್ರಕ್ಕೆ.
ಮತ್ತೆ ನೀವು
ಪಿಂಕಿ ನೀನು ಹೋಗ್ಬೇಡ.
ಸೊ ನೋಡಿದ್ರಿ ಅಲ್ವಾ, ನಿಮ್ಮನ್ನ ಹೊಸ್ದಾಗಿ ಎಂಟರ್ಟೈನ್ಮೆಂಟ್ ಮಾಡಿರೋ ನಮ್ಮ ಬಾಸ್ಗೆ ಸಾರಿ, thank you. ಥರದ ಖುಷಿ ಆಗೋದು ಈ ಥರ ಎಲ್ಲ ಎಲ್ಲ ಒಟ್ಟಿಗೆ ಸೇರಿದಾಗ ಆಗೋ ಖುಷಿನೇ ಬೇರೆ. ನಾನಂತೂ ಜಾಯಿಂಟ್ ಫ್ಯಾಮಿಲಿಲಿ ಬೆಳೆದಿರೋ ಹುಡುಗಿ, ಬಟ್ ನನ್ನ ಫ್ಯೂಚರಲ್ಲಿ ಯಾವ ಥರ ಇರುತ್ತೋ ನನಗೆ ಗೊತ್ತಿಲ್ಲ. ಬಟ್ ನನಗೆ ಈ ಥರ ತುಂಬ ಕುಟುಂಬದಲ್ಲಿರಬೇಕು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಅಲ್ಲಿರೋ ಜನಗಳಲ್ಲೂ ಹೊಂದಾಣಿಕೆ ಅನ್ನೋದು ಇರಬೇಕು. ನಾನು ಒಬ್ಬಳೇ ಹೊಂದಾಣಿಕೆಯಲ್ಲಿದ್ದರೆ ಆಗಲ್ಲ. ಸೊ ನೆಕ್ಸ್ಟು ಎಲ್ಲ ಕೆಲಸ ಎಲ್ಲ ಆಯಿತು. ಅದಾದಮೇಲೆ ನೆಕ್ಸ್ಟ್ ನಾನು ಹೇಳಿದ್ನಲ್ಲ, ನಾನು ಟೌನಲ್ಲೇ ಆಲ್ರೆಡಿ ಬಟ್ಟೆ ಎಲ್ಲ ಸ್ಟಿಚ್ ಹಾಕ್ಸಿದ್ದೆ. ಇಲ್ಲಿಗೆ ಬರ್ತಾಯಿದ್ದೀನಿ ಅಂತ ಫಿಕ್ಸ್ ಆದಮೇಲೆ ಒಂದು ಹೊಸ ಟಾಪ್ ತೊಗೊಂಡು ಸ್ಟಿಚ್ ಹಾಕ್ಸಿ.
ಬಂದೆ. ಇಲ್ಲಿ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ನಾನೇ ರಂಗೋಲಿ ಎಲ್ಲ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ನಂಗೆ ಚುಕ್ಕಿ ರಂಗೋಲಿಗಳಿಗಿಂತ ಈ ಥರ ರಂಗೋಲಿಗಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದಕ್ಕೆ ಪೇಂಟ್ ಮಾಡಿದ್ರೆ, ಅಂದರೆ ಬಣ್ಣಗಳನ್ನ ಹಾಕಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣುತ್ತೆ ಮಾತ್ರ. ಬಟ್ ಬಣ್ಣನ ಹಾಕೋಕ್ಕೆ ಹೋಗಲಿಲ್ಲ. ಈ ಥರ ಚಪ್ರದ ಅಂದರೆ ಚಪ್ರದ ದಿನ ಹಾಕೋಣ ಅಂದ್ಬಿಟ್ಟು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಚಪ್ರದ ದಿನ ಬರೋದಕ್ಕೆ ಆಗಲಿಲ್ಲ, ನನ್ನ ನೈಟ್ ಡ್ಯೂಟಿ ಬಿದ್ದುಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾನು ಚಪ್ರದ ನೈಟ್ ಬರಲಿಲ್ಲ, ನಾನು ಡೇ ಹೋಗಿದ್ದು. ಅದು ನೆಕ್ಸ್ಟ್ ವ್ಲಾಗ್ ಬರುತ್ತೆ, ಯಾರು ಮಿಸ್ ಮಾಡ್ದಂಗೆ ನೋಡಿ ಪ್ಲೀಸ್. ಓಕೆ, ಸೊ ರಂಗೋಲಿ ಎಲ್ಲ ಹಾಕಾದ್ಮೇಲೆ ಫೈನಲ್ ಈ ಥರ ಇದೆ. ಸೊ ರಂಗೋಲಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಗೀ ರೈಸ್ ರೆಡಿ ಆಗಿತ್ತು. ಗೀ ರೈಸ್ನ ಬಾಕ್ಸ್ಗೆ ಹಾಕ್ಕೊಂಡು, ನಾನು ಆ್ಯಕ್ಚುಲಿ ಸ್ವಲ್ಪ ತಿಂದಿದ್ದು ರೈಸಲ್ಲಿ, ಅಷ್ಟು ಬೇಗ ಹೊಟ್ಟೆ ಹಸಿದಿಲ್ಲ.
ಎದ್ದೇಳಿ ಬೇಗ ಡ್ರಾಪ್ ಮಾಡಿ, ಎದ್ದೇಳಿ ಎದ್ದೇಳು.
ಗೀ ರೈಸ್ನ ಬಾಕ್ಸ್ಗೆ ಹಾಕ್ಕೊಂಡು ನಮ್ಮ ಬಾಸ್ ಇನ್ನೂ ಮಲಗಿದ್ರು.
ನಾವ್ ಎದ್ದು ಎಲ್ಲ ಕೆಲಸ ಮಾಡಿದೀವಿ, ಇವಾಗ ಎದ್ದೇಳ್ತವ್ರೆ.
ನಾನೇ ಆ್ಯಕ್ಚುಲಿ ಬೇಗ ರೆಡಿಯಾಗಿದ್ದೀನಿ, ಇವ್ರು ಇನ್ನೂ ಮಲಗೋರೆ. ಬಟ್ ನೈಟ್ ನಮಗಿಂತ ಬೇಗ ಮಲಗಿದ್ದೆ ಇವರು,
ಎದ್ದೇಳು ನರಸಿಂಹನ.
ಫಸ್ಟ್ ಎದ್ದಿದ್ದು
ಇವಾಗ ಲೇಟಾಗಿ ಎದ್ದಿರೋದು ಇವರು.
ಯಾರು
ಸೊ
ಐದೂವರೆಗೆ.
ಅಲ್ಲಿ ಮನಿಕೊಂಡು ಇಲ್ಲಿ ಮನಿಕೊಂಡಿದ್ದಿ
ಟೈಮಾಗಿ ಹೋಗುತ್ತೆ ಅಣ್ಣ ಅಂದ್ಬಿಟ್ಟು ಎಬ್ಬರ್ಸಿ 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 ಸಾಕಾಗೋಯ್ತು.
ಈಗ ಅವ್ರು ಹೆಣ್ಣವ್ರ ಕಡೆಲೂ ಓಡಾಡ್ಬೇಕು, ಗಂಡವ್ರ ಕಡೆಲೂ ಓಡಾಡ್ಬೇಕು.
ಪಾಪ ಹಂಗಾರು ಎದ್ದು ಬಂದರು.
ನೀನು ಒಬ್ಳೆ ಕಣಕ ನಾ ಕ್ಯಾಮ್ರಾಗೆ ಸಪೋರ್ಟ್ ಮಾಡೋದು.
ಸೊ ಎಲ್ರಿಗೂ ಬಾಯ್ ಬಾಯ್ ಹೇಳಿ ಹೊರಡ್ಬೇಕು ಇವಾಗ.
ಅವ್ರ ಅಣ್ಣ ಅತ್ತಿಗೆ ಬಿಟ್ಟು ನಿಮ್ ಪ್ಲಾನ್ ಅದರೊಳಗೆ ನಮ್ಮ ಸಿದ್ದನಿಗೆ ಇಷ್ಟ ಇಲ್ಲ.
ತೆಗೆಣ ಆಯ್ ಮಾಡ್ಬಿಡು ಒಂದ. ಶಬಾಷ್.
ತಿಂಡಿ ಎಲ್ಲ ತಿಂದು ಇವಾಗ ಹೊರಡೋ ಸಮಯ ಬಂತು.
ಹಂಗು ಹಿಂಗು ಅರ್ಧ ಫಂಕ್ಷನ್ ಮುಗಿಸ್ಕೊಂಡು ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಮತ್ತೆ ಸಂಜೆ ಮೇಲೆ ಬರ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋ ಫುಲ್ ನೋಡಿದ್ದೀರಾ, thank you so much. ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.